ಲೋ ಲೋ ಪ್ರದಿ, ಹ್ಮ್, ಈ ವೆಂಕನ ಮತ್ತು ರಮೇಶ ಎಂಥ ಕೆಲಸ ಮಾಡೋರೆ ಗೊತ್ತೇನಾ? ನಿನ್ನೆ ಇಲ್ಲಿಂದ ಹೋದ್ವಲ್ಲ, ಅವರಿಬ್ಬರು ನನ್ನಿಂದೇನೆ ಮನೆ ತನಕ ಬಂದವ್ರೆ ಕಣೋ. ಆ ಗೂಬೆಗಳು ನಮ್ಮ ಮನೆ ಹತ್ರ ಬಂದು ನಮ್ಮ ಅಪ್ಪನ ತಗ ನನ್ನ ಮೇಲೆ ಚಾಡಿ ಹೇಳಿ ಚೆನ್ನಾಗಿ ಬೈಸಿದ್ರು ಕಣೋ. ಇನ್ನೊಂದ್ಸಲಿ ನೀನು ಹಿಂಗೆ ಮಾಡಿದ್ರೆ ಸ್ಕೂಲಿಗೆ ಕಳ್ಸಲ್ಲ, ಎಮ್ಮೆ ಕುರಿ ಮೇಯ್ಸಕ್ಕಾಗ್ತೀನಿ ಅಂತಾನೆ ಕಣೋ ನಮ್ಮಪ್ಪ. ನೋಡೋ, ಇವರಿಬ್ರು ಎಂಥ ಕೆಲಸ ಮಾಡವ್ರೆ. ಹಾಂ, ಇವತ್ತು ಬರಲಿ ಅವರು, ಅವರಿಬ್ಬರನ್ನ ಬಾವಿ ಹತ್ರ ಕರ್ಕೊಂಡೋಗಿ ಆ ಬಾವಿಲಿ ಮುಳುಗ್ಸಿಲ್ಲ ಅಂತಂದರೆ ನನ್ನ ಹೆಸರು ತಮ್ಮಣಿನೇ ಅಲ್ಲ ನೋಡು ಮತ್ತೆ. ಹೌದೇನಾ? ನಿನಗೂ ಹಿಂಗೆ ಮಾಡಿದ್ರಾ? ಹ್ಞೂ, ಅವರು ನಮ್ಮ ಅಮ್ಮನ ಹತ್ರನೂ ಹಂಗೆ ಹೇಳಿ ನನಗೂ ಚೆನ್ನಾಗಿ ಬೈಸಿದ್ರು ಕಣೋ. ಅವ್ರು ಬರಲಿ, ಗ್ರಹಚಾರ ಬಿಡಿಸ್ತೀನಿ ಇವತ್ತು. ಹೌದೇನಾ ಪ್ರತಿ, ನಿನ್ನ ಮೇಲೆ ಚಾಡಿ ಹೇಳೋರು ಅವರು? ಯಾ, ನನ್ನ ಮಗಂದು ಜಾಸ್ತಿ ಆಗ್ಬಿಟ್ಟೈತೆ ಈ ನಡುವೆ. ಬರಲಿ ಇರು, ಮಾಡ್ತೀನಿ. ಲೋ ಪ್ರತಿ, ನೋಡು, ಅವರಿಬ್ರು ಬರ್ತಿದ್ದಂಗೆ ನಾವೆಲ್ಲರೂ ಸೇರಿ ಈಜಾಡೋಕ್ಕೆ ಹೋಗೋಣ ಅಂತ ಹೇಳೋಣ. ಹಾಂ, ಕರ್ಕೊಂಡು ಹೋಗೋಣ ಅವ್ರನ್ನ. ಹಾಂ, ನಮ್ಮ ತೋಟದ ಹತ್ರ ದೊಡ್ಡ ಬಾವಿ ಇದೆ, ಅಲ್ಲಿ ಯಾರೂ ಇರಲ್ಲ. ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅವರಿಬ್ಬರನ್ನ ನೀರಿನಲ್ಲಿ ಮುಳುಗಿಸ್ಬಿಡೋಣ. ಲೋ ಬೇಡ ಕಣೋ, ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಹಾಗೆ ಮಾಡೋದಾ? ಬೇಡ ಕಣೋ, ನಂಗೆ ಭಯ ಆಗ್ತದೆ. ಆಮೇಲೆ ಅವರಿಬ್ರು ನೀರಲ್ಲಿ ಮುಳುಗಿ ಸತ್ತೋದ್ರೆ ಏನು ಮಾಡೋದು? ಹ್ಞೂ, ಅದು ಬೇರೆ, ಅದು ದೊಡ್ಡ ಬಾವಿ, ತುಂಬ ಆಳ ಇದೆ ಕಣೋ. ನೀರಲ್ಲಿ ಮುಳುಗ್ಸೋ ಬದಲು ಅವರಿಬ್ಬರನ್ನ ಚೆನ್ನಾಗಿ ಒಡೆದು ಬಿಡೋಣ. ಹಾಂ, ಕೋಳಿ ಕಾಲು ಮುರಿದಂಗೆ ಮುರಿದಾಕ್ಬಿಡೋಣ. ಆದರೆ ಅವರಿಬ್ಬರನ್ನ ನೀರಲ್ಲಿ ಮುಳುಗಿಸಿ ಸಾಯಿಸೋದು ಬೇಡ ಕಣೋ. ಏ ಸುಮ್ಕಿರಲೇ, ಸತ್ರ ಅವರೇ ಸಾಯ್ತಾರೆ ಅಲ್ಲ. ಅವರಿಬ್ರು ಕೊಟ್ಟಿರೋ ಕಾಟ ಒಂದ ಎರಡ? ಹಾಂ, ಅವ್ರು ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಹ್ಞೂ, ಹೋದ್ರೆ ಅವರೇ ಹೋಗ್ತಾರೆ, ಸುಮ್ಮನೆ ಇರು. ಅವರು ಭೂಮಿಗೆ ಭಾರ, ಕೂಳಿಗೆ ದಂಡ. ಏ ಅವರಿಬ್ರು ಏನು ದೊಡ್ಡ ಮಹಾ ಇದ್ದ, ಸತ್ರ ಸಾಯ್ತಾರೆ ಬಿಡು. ಅಲ್ಲೋ ತಮ್ಮಣ್ಣಿ, ಬೇಡ ಕಣೋ, ಅವರಿಬ್ರು ಸತ್ತೋಗ್ಬಿಟ್ರೆ ಆಮೇಲೆ ನಮ್ಮಿಬ್ಬರು ಜೈಲ್ಗೆ ಹಾಕ್ತಾರೆ ಕಣೋ, ಬೇಡ. ಒಂದು ಕೆಲಸ ಮಾಡೋಣ, ನಮ್ಗೆ ಹೆಂಗೂ ಇಬ್ರಿಗೂ ಈಜು ಬರ್ತದಲ್ಲ, ಸುಮ್ಮನೆ ಅವ್ರಿಗೆ ಆಟ ಆಡ್ಸೋಕ್ಕೆ ಬೀಳ್ಸ್ಬಿಡೋಣ. ಹ್ಞೂ, ಸ್ವಲ್ಪ ಹೊತ್ತು ಅವ್ರಿಗೆ ಬುದ್ಧಿ ಬರ್ತದೆ, ಒದ್ದಾಡಿ ಒದ್ದಾಡಿ ಕಾಪಾಡ್ರಿ ಕಾಪಾಡ್ರಿ ಅಂತಾರೆ. ಹ್ಞೂ, ಅವಾಗ ಎತ್ಕೊಬಿಡೋಣ ಇಬ್ರು. ಹ್ಞೂ, ಆಮೇಲೆ ಬಿಟ್ಟರೆ ಸತ್ತೋಗ್ಬಿಡ್ತಾರೆ ಕಣೋ, ಜಾಸ್ತಿ ಹೊತ್ತು ನೀರಲ್ಲಿ ಬೀಳೋದು ಬೇಡ. ಹೌದೇನಾ? ಜೈಲ್ಗೆ ಹಾಕ್ತಾರೇನಾ? ಹ್ಞೂ ಸರಿ ಬಿಡು, ನೀನು ಹೇಳ್ದಂಗೆನೆ ಒಂದು ಐದು ನಿಮಿಷ ಹಂಗೆ ನೀರಾಗ ತಳ್ಬಿಡೋಣ. ಹ್ಞೂ, ಆಮೇಲೆ ಬೇಕಾದ್ರೆ ಅವರಿಬ್ಬರನ್ನ ಕಾಪಾಡೋಣ ಬಿಡು, ಆಯಿತು.
ಏ ಏ ಅವರಿಬ್ರು ಬರ್ತಾವ್ರೆ, ಸುಮ್ಕಿರಿ ಸುಮ್ಕಿರಿ, ಏನು ಮಾತಾಡಬೇಡ. ಓ ಏನ್ರ ಇವತ್ತು ನಮಗಿನ್ನ ಮುಂಚೆನೆ ಬಂದು ನಮ್ಮಿಬ್ರಿಗೋಸ್ಕರ ಕಾಯ್ತಾ ಇದ್ದೀರಲ್ಲ ಇವತ್ತು, ಏನು ವಿಶೇಷ? ಹಾಂ, ನಿನ್ನ ತಿಥಿ ಅಲ್ವಾ, ಅದಕ್ಕೆ ಇವತ್ತು ತಿಥಿ ಊಟಕ್ಕೆಲ್ಲರೂ ಬರ್ತಾರೆ, ಅವ್ರನ್ನೆಲ್ಲ ಮಾತಾಡ್ಸಿ ಮಾತಾಡ್ಸಿ ಊಟಕ್ಕೆ ಕುಂಡ್ರಸೋಣ ಅಂತ ಕಾಯ್ತಾ ಇದ್ದೀನಿ. ಏ ಇವನು ಯಾವ ಇವನು ಲೇ, ಮುಂಚೆಗೆ ಬಂದರು ಬೈತಾನೆ, ಲೇಟಾಗಿ ಬಂದರು ಬೈಕತ್ತಾನೆ ಇವನೊಬ್ಬನು. ಲೋ, ನಾನು ನಿನ್ನೆನೆ ಹೇಳಿಲ್ವಾ, ಹಾಂ, ನಮ್ಮ ತೋಟಕ್ಕೆ ಹೋಗಿ ಅಲ್ಲಿ ಬಾವಿಲಿ ಈಜಾಡೋಕ್ಕೆ ಹೋಗೋಣ ಅಂತ ಹೇಳಿಲ್ವಾ? ಮತ್ತೆ ಮರ್ತೋಗೋನೆ. ಏ ಹೇಳಿದ್ದೇ ಹೇಳ್ತಾನೆ. ಅಯ್ಯೋ ದೇವ್ರೇ, ನೀವು ಈಜಾಡಕ್ಕೆ ಹೋಗ್ತಾ ಇದ್ದೀರಾ? ಅಯ್ಯೋ ನಾನು ಬರಲ್ಲಪ್ಪ, ನನಗೆ ಈಜು ಬರಲ್ಲ ಏನಿಲ್ಲ, ಅದು ಬೇರೆ ನನಗೆ ನೀರು ಕಂಡ್ರೆ ಭಯನಪ್ಪ, ನಾನು ಬರಲ್ಲ. ಹ್ಞೂ ನೀವು ಬೇಕಿದ್ರೆ ಹೋಗ್ರಿ. ಅಯ್ಯೋ ನಾನು ಬರಲ್ಲಪ್ಪ, ನನಗೆ ಮೊದಲೇ ಈಜು ಬರಲ್ಲ ಏನಿಲ್ಲ. ಹ್ಞೂ ನಾನು ಬರಲ್ಲ, ನೀವಿಬ್ಬರೇ ಹೋಗ್ರಿ. ಏ ಬರ್ರಲೇ, ಅದ್ಯಾಕೆ ಹೆದ್ರ್ಕೊಂಡು ಸಾಯ್ತೀರಾ? ನನಗೂ ಏನು ಮುಂಚೆ ಈಜು ಬರ್ತಾ ಇತ್ತೇನು, ನಾವು ಹಂಗೆ ಕಲ್ತಿದ್ದು. ಹ್ಞೂ ಬರ್ರಿ, ನಿಮಗೂ ಹೇಳ್ಕೊಡ್ತೀವಿ, ನೀವು ಕಲ್ತ್ಕೊಳ್ಳಿವ್ರಂತೆ. ಅಯ್ಯಪ್ಪ ಅಯ್ಯಪ್ಪ, ನಾನು ಬರಲ್ಲಪ್ಪ, ಹ್ಞೂ ನನಗೆ ಭಯ ಆಗುತ್ತೆ, ನಾನು ಬರಲ್ಲ, ಬೇಕಿದ್ರೆ ನೀವೇ ಹೋಗ್ರಿ. ಅಯ್ಯೋ ನೀವಿಬ್ಬರು ಈಜಾಡೋದೇನು ಬೇಡ, ಬಾವಿ ಹತ್ರ ಕುಕ್ಕರ್ಸ್ಕೊಂಡು ನಾವು ಈಜಾಡೋದನ್ನ ನೋಡ್ತಾ ಇರ್ರಿ ಆಯಿತಾ, ನಾವಿಬ್ಬರೇ ಈಜಾಡ್ತೀವಿ. ಹ್ಞೂ ಹ್ಞೂ ಹಂಗಾದ್ರೆ ಸರಿ, ಹಾಂ ನಾವು ಕುತ್ಕೊಂಡು ನೋಡ್ತಾ ಇರ್ತೀವಿ, ನೀವು ಈಜಾಡ್ತಾ ಇರ್ರಿ. ಹ್ಞೂ ಸರಿ ಸರಿ ಬರ್ರಿ ಹೋಗೋಣ, ಹ್ಞೂ ಲೇಟ್ ಆಗಿಬಿಡುತ್ತೆ ಆಮೇಲೆ. ನಮ್ಮ ಅಮ್ಮನ ನಮ್ಮ ಅಪ್ಪನ ನೋಡಿದ್ರೆ ಬೈತಾರೆ, ಈಜಾಡೋಕೆ ಹೋಗ್ತಾ ಇದ್ದೀರೇನೋ ಕಳ್ಳನ ಮಕ್ಕಳ ಅಂತೇಳಿ ಹ್ಞೂ ಬೈತಾರೆ, ಬರ್ರಿ ಹೋಗೋಣ. ಆಹಾ, ಬಾವಿಲಿ ನೀರು ತುಂಬ ಇದ್ದಾವೆ ಕಣೋ, ಈಜಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹ್ಞೂ ಕಣೋ, ನೀರು ನೋಡು ಎಷ್ಟು ಕ್ಲೀನಾಗಿದೆ. ಹ್ಞೂ ಅದರಲ್ಲಿ ಈಜಾಡೋರು ಒಂದು ಎರಡು ಎಲ್ಲ ಮಾಡಿರ್ತಾರೆ. ಹಾಂ ನೀನು ಕುಡಿಯಪ್ಪ ನೀರನ್ನ, ಹಾಂ ಎಷ್ಟು ಚೆನ್ನಾಗವೆ ಅಂತೆ. ಇಲ್ಲೆಲ್ಲ ಎಷ್ಟು ಗಲೀಜು ಮಾಡೋರ ಏನೋ. ಏ ನೀನು ಸುಮ್ಕಿರಲ್ಲ ನೀನು. ಹ್ಞೂ ಎತ್ತು ಬಾವಿನ ಮುಳುಗಿಸ್ತೀನಿ ನೋಡು ಆಮೇಲೆ. ಇಲ್ಲ ತಮ್ಮಣ್ಣೆ, ಜಂಪ್ ಮಾಡು ಜಂಪ್ ಮಾಡು, ಇಬ್ರು ಈಜಾಡೋಣ. ಹ್ಞೂ ಹ್ಞೂ ಸರಿ ಕಣೋ. ಏ ನೀರು ಎಷ್ಟು ಚೆನ್ನಾಗಿದಾವೆ ಕಣೋ. ಓಹೋ ಏನು ಇಷ್ಟು ಚೆನ್ನಾಗಿ ಈಜಾಡ್ತೀಯಲ್ಲೋ, ಅಲ್ಲಿ ನೋಡು ನೀರ್ ಮೇಲೆ ಹೆಂಗ್ ಮಲ್ಕೊಂಡವನೇ ಅವನು. ನಂಗಂತೂ ಈಜೆ ಬರಲ್ಲಪ್ಪ, ನಾನು ಕಲ್ತ್ಕೋಬೇಕು ಕಣೋ. ಏ ನೀವು ಬರ್ರಲೇ, ನಾನು ಈಜಾಡೋದು ಕಲ್ಸ್ಕೊಡ್ತೀನಿ ಬರ್ರಲೇ. ಏ ನೀನೇ ಬೇಕಾದ್ರೆ ಈಜಾಡಪ್ಪ, ನಾವು ಬರಲ್ಲ.
ಲೋ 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 ಪ್ರದಿ, ಲೋ ಪ್ರದಿ, ಯಾಕೋ ತಲೆ ಸುತ್ತಾ ಇದೆ ಕಣೋ, ಬಾರೋ ಬಾರೋ, ಇಡ್ಕ ಬಾರೋ, ಮುಳುಗೋತಾ ಇದ್ದೀನಿ. ಅಯ್ಯೋ ಅಯ್ಯೋ, ಏನಾಯ್ತು ನಿಂಗೆ? ಏನು ಆಯ್ತು? ಏ ಮುಣ್ಗೋಬೇಡ ಮುಣ್ಗೋಬೇಡ, ನನ್ನ ಕೈ ಹಿಡ್ಕೊಳ್ಳೋ, ಕೈ ಹಿಡ್ಕೊಳ್ಳೋ, ಕೈ ಕೊಡ್ತೀನಿ. ಅಯ್ಯೋ ಅಯ್ಯೋ, ಕಾಪಾಡ್ರೋ, ನಂಗೆ ಯಾಕೋ ತಲೆ ಸುತ್ತಾ ಇದೆ ಕಣೋ, ಮುಣ್ಗೋಗ್ಬಿಡ್ತೀನಿ ಕಣೋ, ಹಿಡ್ಕೊಳ್ರೋ ನನ್ನ ಯಾರಾದರೂ. ಅಯ್ಯೋ ಅಯ್ಯೋ, ಏನಾಯ್ತು? ಅಯ್ಯೋ, ಇಲ್ಲಿ ಯಾರಾದ್ರೂ ಕರಿಯೋಣಂದ್ರೆ ಯಾರು ಇಲ್ವಲ್ಲಪ್ಪ. ಅಯ್ಯೋ, ಯಾರಾದ್ರೂ ಬಂದ್ರಿ ಕಾಪಾಡ್ರಿ. ಲೋ ಲೋ, ನನ್ನ ಕೈ ಹಿಡ್ಕೊಳ್ಳೋ, ಕೈ ಹಿಡ್ಕೊಳ್ಳೋ. ಏಯ್ ಏ ಗೂಬೆಗಳ್ರ, ನೀವೇ ಇದ್ದೀರಲ್ಲ, ಇಬ್ರು ಕೈ ಕೊಡ್ರಿ, ಅವನ್ನ ಎತ್ಕೊಳ್ಳಿವ್ರಂತೆ. ಹ್ಞೂ ಹ್ಞೂ ಸರಿ ಸರಿ, ಏ ನಾನು ಕೈ ಕೊಡ್ತೀನಿ, ಇಟ್ಕೊಳ್ಳ. ಲೋ ಲೋ ವೆಂಕ, ನಾನು ನಿನ್ ಬಿಗ್ಗೆ ಹಿಡ್ಕೊಂಡಿದ್ದೀನಿ. ಹ್ಞೂ, ಅವ್ನ ಹಿಡ್ಕೊಂಡು ಇದ್ ಕಡೆ ಎಳ್ಕ, ನಾನು ನಿನ್ನ ಎಳ್ಕೊಂತೀನಿ. ಹ್ಞೂ ಹ್ಞೂ ಕಣೋ, ಬಿಗ್ಗೆ ಹಿಡ್ಕ ಆಮೇಲೆ ಬಿಟ್ಬಿಟ್ಟಿಯ ಕಣೋ, ನಂಗೆ ಈಜು ಬರಲ್ಲ. ಲೋ ಲೋ, ಏ ಇನ್ನು ಈ ಕಡೆ ಕರ್ಕ ಬಾರ ಅವನ್ನ. ಅವನ್ನೇನು ಕರ್ಕ ಬರಕತ್ತದೇನ? ಅವನ್ ತಲೆ ಸುತ್ತ ಬಿದ್ದವನೇ ಕಣೋ. ಸರಿ ಸರಿ, ಕೈ ಕೊಡು. ಲೇ ಇನ್ನೊಂಚೂರು ಬಗ್ಗಲ್ಲೇ, ಏ ಅಲ್ಲೇ ಕೂತ್ಕೊಂಡು ಕೈ ಕೊಡು ಅಂತಾನೆ. ಸರಿ ಸರಿ, ಹಿಡ್ಕೊ, ತಗೋ ತಗೋ, ಕೈ ಹಿಡ್ಕ. ಹಾ ಹಾ, ಈಗ ಹಿಡ್ಕೊಂಡ, ಅವ್ನ ಹಿಡ್ಕೊಂಡು ಎಳ್ಕೊ ಈ ಕಡೆ. ಹ್ಞೂ ಅವ್ನು ಹಿಡ್ಕೊಂಡಿದ್ದೀನಿ, ಅವ್ನು ನೀನು ಎಳ್ಕೊಳ್ರಿ ನಮ್ಮನ್ನ. ಲೋ ಲೋ ಲೋ, ನನ್ನ ಎಳಿಬೇಡ್ವೋ, ಬಿದ್ದೋತೀನಿ ಕಣೋ. ಲೋ ಲೋ, ನಮ್ಮನ್ನ ಯಾಕೆ ಎಳಿತಾ ಇದ್ದೀರೋ? ನಾವ್ ಎಳಿಬೇಕು ನಿಮ್ಮನ್ನ, ಈ ಕಡೆ ಬರ್ರೋ. ಅಯ್ಯೋ ಅಯ್ಯೋ, ಬಿದ್ದೋದೆ ಬಿದ್ದೋದೆ ನಾನು. ಅಯ್ಯೋ ಅಯ್ಯೋ, ನನ್ ಬಿಡ್ರೋ, ನೀವು ಹೋದ್ರೆ ಹೋಗ್ಲಿ, ಸಾಯ್ರಿ ನೀವು, ನಾನು ಬಿಟ್ಬಿಡ್ರೋ. ಅಯ್ಯೋ ಅಯ್ಯೋ, ನನ್ನ ಬೀಳ್ಸಾಕ್ಬಿಟ್ರಲ್ಲೋ, ನಂಗೆ ಈಜು ಬರ್ತಾ ಇಲ್ಲ, ಮುಳುಗ್ತಾ ಇದ್ದೀನಿ ಕಣ್ರೋ, ಹಿಡ್ಕೊಳ್ರೋ ಹಿಡ್ಕೊಳ್ರೋ. ಅಯ್ಯೋ ಕಾಪಾಡ್ರಿ ಕಾಪಾಡ್ರಿ. ನನ್ನ ಮಕ್ಕಳ ಮುಳುಗ್ ಸಾಯ್ರಿ. ಹಾ, ನಮಗೆ ಕಾಟ ಕೊಡ್ತೀರಂದ್ರು, ಸಾಯ್ರಿ ನೀವು ಇವಾಗ. ಅಯ್ಯೋ, ನಿಮ್ಗೇನು ಆಗಿಲ್ವೇಂದ್ರು? ಬೇಕು ಬೇಕು ಅಂತ ನಾನು ಸಾಯ್ಸಕ್ಕೆ ಕರ್ಕೊ ಬಂದಿದ್ದೀರೇಂದ್ರು, ಕಾಪಾಡ್ರು. ಅಯ್ಯೋ ಅಯ್ಯೋ, ಕಾಪಾಡ್ರಿ ನನ್ನ, ಕಾಪಾಡ್ರಿ ಪ್ಲೀಸ್, ಕಾಪಾಡ್ರಿ. ಸಾಯ್ರಿ ಸಾಯ್ರಿ ನನ್ನ ಮಕ್ಕಳ. ಲೋ ತಮ್ಮಣ್ಣಿ, ಸತ್ಗಿ ತೋದೋರು ನಡಿ, ಅವ್ರಿಬ್ಬರನ್ನ ಎತ್ತಾನ. ಏನು ಇಷ್ಟು ಕೈ ಇದೆಯಲ್ಲೇ, ಎತ್ತು ಬಿಸಾಕ್ತೀನಲ್ಲ ದಡ್ದಕ್ಕೆ, ಹೋಗು ಬದಿಕೋ. ಥೂ ನನ್ನ ಮಕ್ಕಳ, ಇಂಥ ಮೋಸನ ಮಾಡೋದು ನೀವು. ಇನ್ನೊಂದ್ಸಲಿ ನಿಮ್ಮ ಜೊತೆ ಬಂದ್ರೆ ಕೇಳ್ರಿ ನಾವು. ಇನ್ನೊಂದ್ಸಲಿ ನಮ್ಮನ್ನ ಗೋಳೈಕಂತೀರೇನೋ? ಇದೇ ಲಾಸ್ಟ್, ಇದು ವಾರ್ನಿಂಗ್ ಅಷ್ಟೇ. ಇನ್ನೊಂದ್ಸಲಿ ನಮ್ಮ ತಂಟೆಗೆ ಬಂದರೆ ಸಾಯಿಸೇ ಬಿಡ್ತೀವಿ. ಏ ಹೇ, ಹೆಂಗಿತ್ತು ನಮ್ಮ ಪ್ಲಾನು? ಇನ್ನೊಂದ್ಸಲಿ ನಮ್ಮ ಕಾಟ ಕೊಡ್ತೀರಾ? ಅಯ್ಯೋ ಇಲ್ಲಪ್ಪ, ನಿಮ್ಮ ಸವಾಸಕ್ಕೆ ಬರಲ್ಲ ಕಣ್ರೋ, ಬಿಟ್ಬಿಡ್ರೋ, ಕೈ ಮುಗಿತೀನಿ. ಹಂಗೆ ಬಾ ದಾರಿಗೆ.